ಎಲ್ಲಾರು ಭಾಷಣ ಬಿಗದ ಮ್ಯಾಗ ನಂಗೆ ಕೊಡ್ತಾರ. ತಂಡ ಎತ್ತಿರ್ತತಿ, ಇಲ್ಲ ಬ್ಯಾಸರಾಗಿ ಹೊಟ್ಟೆ ಹಸ್ತಿರ್ತತಿ. ಅಜರ ನೀವು ಮಾತಾಡಿ. ನಂಗ ನಾವ್ ಅಲ್ರಿ ಸರ, ಗುರುಗಳು ಅಲ್ಲಿಂದ ಬಂದಾರ, ಅವ್ರದ್ದೊಬ್ರದ್ ಕೊಟ್ಟು ಬಿಡ್ರಿ, ನಂಗೇನ್ ಬೇಡ. ಈ ಮೈಕ್ ಸಹಿತ ಚಟುಗಳಾಗ್ತದ ನೋಡ್ರಿ, ಮುಂದಕ್ಕೆ ಬರತ್ತದ ಅದು. ಆದ್ರ ಈ ಕಾರ್ಯಕ್ರಮಕ್ಕೆ ಪಾಲಕರ ಸಮ್ಮೇಳನ ಅಂತ ಬರೇ ಮಕ್ಕಳಿದ್ರ ನನಗೆ ಯಾವಾಗ ಬೇಕಾದಾಗ ಬಂದ್ ಸಾಲಾಗಿ ಹೇಳ್ಬೋದಾಗಿತ್ತು. ನೀವೆಲ್ಲ ಬಂದಿರಲ್ಲಿವ, ಅದು ಬಹಳ ಸಂತೋಷ. ಎರಡ ಮಾತು ಹೇಳ್ತೇನೆ, ಬಾಳ ಹೊತ್ತು ಹೇಳಂಗಿಲ್ಲ. ನನಗೂ ತಂಡ ಎತ್ತೈತಿ, ಹೊಟ್ಟಿನೂ ಹಸ್ತತಿ. ಅಲ್ಲಿ ಅವ್ರ ಅಡಿಗೆನೂ ಮಾಡ್ಯಾರ, ಆ ಅಡಿಗೆ ನೋಡಿ ನಿಮ್ ಹೊಟ್ಟೆ ಮಾರ್ ಸಣ್ಣದಾಗಿದ್ ನೋಡಿ ನಾನು ಹೊಟ್ಟೆ ಚುರ್ರ ಅನ್ನತದ. ಅದಕ್ಕೆ ನೀವು ಮಾತಾಡ್ಲಂಗ ನಿಂತ್ರಿ ಅಂದ್ರೆ ಎರಡು ನಿಮಿಷನೇ ಮುಗಿಸ್ಬಿಡ್ತೇನೆ. ಬಾಳ ಮಾತು ಮಾತು. ನಮ್ಮ ಸರ್ಕಾರದವರು ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರ ರಾಜಕಾರಣಿಗಳು. ಯಾಕಂದ್ರೆ ಹೋಟ್ ಭಾಗ್ಯಗಳು ನೀವ. ಪುಕ್ಷಟ್ಟಿ ಬಸ್ ಕೊಡುದು, ಎರಡ್ ಸಾವಿರ ರೂಪಾಯಿ ಕೊಡುದು, ಎಲ್ಲಾ ನಿಮ್ಮ್ಯಾಗೆ ಜವಾಬ್ದಾರಿ ಸರ್ಕಾರ ಆರಿಸ್ತರದು. ಅಷ್ಟೇ ಜವಾಬ್ದಾರಿ ಕೇಳ್ರಿ. ಏ ನಾನು ಹೇಳೋದು ವಿನೋದಕ್ಕಲ್ಲ. ತಾಯಂದ್ರ ಮ್ಯಾಗ ಎಷ್ಟು ಜವಾಬ್ದಾರಿ ಐತಿ ಅಂದ್ರೆ ಸರ್ಕಾರವನ್ನ ಹೆಂಗ ನಡೆಸ್ಬೇಕನ್ನುವಂತ ನಾಯಕರನ್ನ ತಯಾರು ಮಾಡೋ ಜವಾಬ್ದಾರಿನೂ ನಿಮ್ಮ್ಯಾಗ. ಇವತ್ ನಮ್ದು ಏನಾಗೈತೆ ಅಂದ್ರೆ ಈ ಈ ಗಂಡ ಪಿರಂಗಿಗಳದಾರಲ್ರಿ ಅವ್ರು, ಎದಕ್ಕೂ ಇಲ್ರಿ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಅನುಕೂಲಕ್ಕೊಬ್ಬ ಗಂಡ ಅನ್ನೋಂಗ ಆಗ್ಬಿಟ್ರ ಅವ್ರು. ಸರ್ಕಾರದವ್ರು ಅವ್ರಿಗೆ ಏನು ದಾನ ಮಾಡೋದಿಲ್ಲ, ನೀವೇನ್ ಹಾಕುದೇ ಇಲ್ಲ ನಮ್ಗೆ ಹೋಟ್ ಅಂತ ಅವ್ರಿಗೆ ಯಾವ ಯೋಜನೆನೂ ಇಲ್ಲ. ರೊಕ್ಕ ಕೊಟ್ರು ಬಸ್ನ್ಯಾಗ ನಿಂತ್ಕೊಂಡು ಹೋಗ್ಬೇಕು ಇವ್ಕುರ್ ಬಾಯ್. ನಿಮ್ಮದ್ ಹಂಗಲ್ಲ, ಏನ್ ಇಲ್ಲಿಕ್ರು ನಿಮಗ್ ಎರಡ್ ಸಾವಿರ ರೂಪಾಯಿ ಮತ್ ಬಸ್ನ್ಯಾಗ ಜವಾಬ್ದಾರಿ. ಪಾಪ ಇವ್ ಏನ್ ಕರ್ಮ ಮಾಡಿ ಮತ್ ಅವ್ಕುರ್ದು ಹಂಗೈತ್ರಿ, ಒಂದ್ ಜವಾಬ್ದಾರಿ ತಗೊಳುದಿಲ್ಲ ಅವು. ಮನ್ಯಾಗ ಸಾಲಿ ಅವನ ಜವಾಬ್ದಾರಿ ತಗೋಬೇಕು. ಸಾಲಿಗೆ ಹಾ ಫೀ ಎಷ್ಟು ತಗೋ, ನಿನಗ ನೋಡೋದು. ಏನ್ ಗಣಂದವ್ರಿಗೆ ಕೆಲಸ ಮಾಡ್ತಾರಂತಿರ್ಬೇಕ್ರಿ. ಕಟ್ಟಿ ಮ್ಯಾಗ ಕೂತ್ಕೊಂಡು ಊರ್ ಮಂದಿದೆಲ್ಲ ಮಾತಾಡ್ತಿರ್ತಾರೆ, ಏನು ಕೆಲಸ. ಅದಕ್ಕ ಜಗತ್ತು ಗಣಮಕ್ಕಳು ನಂಬಿಲ್ಲವ. ನಿಮ್ಮನ್ನ ನಂಬಿದಷ್ಟು ಜಗತ್ನ್ಯಾಗ ಯಾವ ಜೀವಿ ಯಾರನ್ನೂ ನಂಬಿಲ್ಲ. ನಾವು ತಾಯಿಯಷ್ಟು ನಂಬಿದಷ್ಟು ಜಗತ್ತು ಯಾರನ್ನೂ ನಂಬಿಲ್ಲ. ಅದಕ್ಕ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಹೇಳ. ಮೊದ್ಲೇಕ್ ಬರದ ನಿಮ್ಮನ್ನ ದೇವ್ರಂತ ತಿಳ್ಕೊಳ್ಳೋದು. ಯಾಕಂದ್ರ ರಕ್ತವನ್ನ ಹಂಚಿ ಪ್ರಾಣವನ್ನ ಒತ್ತಿ ಇಟ್ಟು ನಮ್ಮನ್ನ ಭೂಮಿಗೆ ತಂದಿರಿ. ಬರೀ ಅಷ್ಟೇ ಅಲ್ಲ, ಎಲ್ಲಾ ದುಃಖಗಳನ್ನ ಸಹನ ಮಾಡಿಕೊಂಡು ಮಕ್ಕಳನ್ನ ಜೋಪಾನ ಮಾಡ್ರಿ. ಆದ್ರ ಅದ್ರ ಒಂದೆರಡು ಸಣ್ಣ ಮೋಹದಿಂದ ತಪ್ಪು ಮಾಡಾಕತ್ತೀರಿ.
ಶಾಸ್ತ್ರ ಏನ್ ಹೇಳ್ತೈತೆ ಅಂದ್ರ, ಲಾಲಯತ್ ಪಂಚ ವರ್ಷಾಣಿ ತಾಡಯತ್ ದಶ ವರ್ಷಾಣಿ ಪ್ರಾಪ್ತೇಶು ಷೋಡಶ ವರ್ಷ ಪುತ್ರಂ ಮಿತ್ರಂ ವದಾರಯತ್. ಐದ್ ವರ್ಷ ಬೇಕಾದಷ್ಟು ಮುದ್ದಾಡ್ರಿ, ಪ್ರೀತ್ ಮಾಡ್ರಿ. ಅಷ್ಟು ದೊಡ್ಡ ಮೂರ್ ಮೂರ್ ವರ್ಷಕ್ಕ ಸಾಲ್ಯಾಗ ತುರುಕ್ಬೇಡ್ರಿ. ಆ ಹಳದಿ ಬಸ್ನ್ಯಾಗ ತುರುಕಿ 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 ಅವ್ರ ಮ್ಯಾಗ ಅತ್ಯಾಚಾರ ಮಾಡಕ್ ಹೋಗ್ಬೇಡ್ರಿ. ಐದ್ ವರ್ಷ ಅವಕ್ಕೆ ಪ್ರೀತಿ ಕೊಡ್ರಿ, ಎಷ್ಟು ಬೇಕಷ್ಟು ಮುದ್ದಾಡ್ರಿ. ಅಜ್ಜ ಅಮ್ಮನ ಕೈಯಾಗ ಎತ್ಕೊಳಕ್ ಕೊಡ್ರಿ, ಅವ್ರ ಪ್ರೀತಿ ಮಾಡ್ಲಿ. ಯಾಕಂದ್ರ ಮುಪ್ಪಾವಸ್ಥೆಗೆ ಅಜ್ಜಗೂ ಅಮ್ಮಗೂ ಪ್ರೀತಿ ಬೇಕು, ಬಾಲ್ಯಾವಸ್ಥೆ ಒಳಗೆ ಮಕ್ಕಳಿಗೂ ಪ್ರೀತಿ ಬೇಕು. ಅದಕ್ಕೆ ಅನ್ಯೋನ್ಯ ಐತಿ. ಮುದ್ಕ ಮುದ್ಕನ್ ಹೊರಗಿಡಬ್ಯಾಡ್ರಿ. ಈಗ ಆಗಲೇ ಇಲ್ಲಿ ಕುತ್ಕೊಂಡು ಒಂದ್ ವಿಡಿಯೋ ನೋಡಿ ನಾನು, ನನ್ ಕಳ್ ಚುರ್ ಅಂತ. ಮಕ್ಕಳನ್ನ ಹೆಂಗ್ ಬೆಳಸ್ರಂದ್ರ ಪ್ಯಾಕೇಜ್ನಾಗ ಶಿಕ್ಷಣ ಕಲಿಸ್ಬ್ಯಾಡ್ರಿ. ಐವತ್ ಲಕ್ಷ ಕೊಟ್ಟು ದೊಡ್ಡ ಹಾಸ್ಟೆಲ್ನಾಗು ಅಪ್ಪಗಳ ಅಂದ್ರ ಹೆಣ್ಮಕ್ಳಿಗೆ ಹಾಸ್ಟೆಲ್ ಮಾಡಂತ. ಆ ಅನ್ಯತಾ ಭಾವಿಸ್ಬಾರ್ದು ಗುರುಗಳು. ಮಕ್ಕಳನ್ನ ಮನ್ಯಾಗ ಬೆಳೆಸ್ರಿ. ಯಾಕೆ ಪರಿಣಾಮ ಏನಂದ್ರ, ಈಗ ಆ ವಿಡಿಯೋ ನೋಡಿದಾಗ ನನ್ ಕಳ್ ಚೂರಂತೂ, ಅಪ್ಪ ಅವ್ವ ಹುಳ ಬಿದ್ದ ಹಾಸಿಗೆ ಮ್ಯಾಗ ಬಿದ್ದಾರ, ಮಕ್ಕಳು ಫಾರಿನ್ದಾಗ ಅದಾರ. ಅಂತ ಮಕ್ಕಳು ಬೇಕು, ಯವ್ವ ಯಪ್ಪ ಅನ್ನುವಂತ ನಿಮ್ ಹಿಂಬಾಲಿ ಇರೋ ಮಕ್ಳು ಇರ್ಬೇಕು. ನೀವು ಲೆಕ್ಕ. ಇಂದೋರ್ದೊಳಗ್ ನಡೆದಂತ ಘಟನೆ ಇದೇ. ಈಗ ಇಲ್ಲೇ ಕುತ್ಕೊಂಡ ನೋಡಿನ ನಾನು. ಅವ್ವ ಅಪ್ಪ ಮನ್ಯಾಗ ಸತ್ರ ಅಲ್ಲೇ ಹುಳ ಹತ್ಯಾವ, ಮಕ್ಕಳು ಫಾರಿನ್ದಾಗ ಅದಾರ, ಯಾರು ಹೊಳ್ ನೋಡೋರಿಲ್ಲ. ಈಗ ಪೊಲೀಸರು ಬಂದು ಅದನ್ನ ವಿಡಿಯೋ ಮಾಡಿ ಮಕ್ಕಕ್ಕೆಲ್ಲ ಮಾಸ್ಕ್ ಹಾಕೊಂಡು ಯಾರು ನೋಡೋರಿಲ್ಲ. ಅಂತ ಮಕ್ಕಳು ಹೋಗ್ಬೇಕಂದ್ರ ಹಾಸ್ಟೆಲ್ನಾಗ ಇಡ್ರಿ. ನಿಮ್ಮ ಜೊತೆಗೆ ಕಾಯಂ ನಿಮ್ಮವರಾಗಿ ನಿಮ್ಮ ಸಮಾಜದ ಜೊತೆಗೆ ಬೆರೆತಿರ್ಬೇಕಾರ ನಿಮ್ಮ ಪ್ರೀತಿಯನ್ನ, ನಿಮ್ಮ ಸಂಸ್ಕಾರವನ್ನ, ನಿಮ್ಮ ಪರಂಪರೆಯನ್ನ, ನಿಮ್ಮ ದೇಶದ ಸ್ವಾಭಿಮಾನವನ್ನ ನಿಮ್ಮ ಮಕ್ಕಳಿಗೆ ತುಂಬಬೇಕು. ಇವತ್ತ ನಮ್ಮ ಭಾರತವನ್ನ ಸದೃಢ ಸಮಾಜವನ್ನಾಗಿ ನಿರ್ಮಾಣ ಮಾಡಿದಂತ ಶ್ರೇಯಸ್ಸು ಅನೇಕ ನಾಯಕರಿಗಿರ್ಬೋದು, ಆದ್ರೆ ಅದ್ರ ಹಿಂದಿರ್ತಕ್ಕಂಥ ಅವ್ರ ತಾಯಿಗಳ ಶ್ರಮ, ಅವ್ರು ಪಟ್ಟಂತ ತ್ರಾಸು, ಅವ್ರು ಕೊಟ್ಟಂತ ಸಂಸ್ಕಾರ ಇವತ್ತು ಭಾರತ ಜಗದ್ಗುರು ಭಾರತ ಅನ್ನಿಸ್ಕೊಂಡಂತೆ ಹೊರತು ಸುಮ್ಮನ ರೊಕ್ಕದಿಂದ ಅಲ್ಲ. ಅದಕ್ಕ ತಾಯಂದ್ರಲ್ಲಿ ನಾನು ಒಂದು ವಿನಂತಿ ಮಾಡ್ಕೋತೇನೆ. ಎಲ್ಲಾರು ಹೇಳ್ಯಾರ ನಿಮಗ, ಯಾಕೆ ಅದಕ್ಕೆ ಹೇಳತ್ತೇನೆ ನಾನು, ಸರ್ಕಾರದವರು ನಿಮ್ಮ್ಯಾಗ ಟಾರ್ಗೆಟ್, ಸ್ವಾಮಿಗಳು ನಿಮ್ಮ್ಯಾಗ ಟಾರ್ಗೆಟ್. ಯಾಕಂದ್ರ ಸ್ವಾಮಿಗಳಿಗೆ ಅಧಿಕಾರ ಬೇಕಾಗಿಲ್ಲ, ಸ್ವಾಮಿಗಳಿಗೆ ದುಡ್ಡು ಬೇಕಾಗಿಲ್ಲ, ಸ್ವಾಮಿಗಳಿಗೆ ಸಂಸ್ಕೃತಿ, ಸಮಾಜ, ದೇಶ ಉಳಿಬೇಕಾಗೈತಿ. ಇವತ್ತು ನಮ್ಮ ದೇಶ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಹೊಂದಿದ್ರು ಎಲ್ಲಿ ಅರಾಜಕತೆ ಇಲ್ಲ. ಸಣ್ಣ ಸಣ್ಣ ಎರಡೆರಡು ಕೋಟಿ ಮೂರ್ ಮೂರ್ ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ರಾಷ್ಟ್ರಗಳು ಹೊತ್ತು ಬೆಂಕಿ ಉರಿತಾವ್. ಕಾರಣ ಏನಂದ್ರ ಸಂಸ್ಕಾರ ಇಲ್ಲ, ಬರೇ ಅಧಿಕಾರದ ದಾಹ. ನಮ್ಮದು ಹಂಗಲ್ಲ, ನಮ್ಮ ಸಂಸ್ಕೃತಿಯ ನಾಡು. ಅದಕ್ಕ ಮಕ್ಕಳನ್ನ ಐದು ವರ್ಷ ಮುದ್ದಾಡ್ರಿ, ಹತ್ತು ವರ್ಷ ಅವ್ರಿಗೆ ಶಿಕ್ಷಣ ಕೊಡ್ರಿ, ಸ್ವಾಭಿಮಾನವನ್ನು ತುಂಬ್ರಿ. ಭಿಕ್ಷುಕರನ್ನಾಗಿ ಮಾಡಬೇಡ್ರಿ. ಯಾರ್ದಾರ ಹಿಂದಿಂದ ಅಣ್ಣವ್ರಿಗೆ ಜೈ ಅಣ್ಣವ್ರಿಗೆ ಜೈ ಅಂತ ಹೋಗಾರ್ ಮಾಡ್ಬೇಡ್ರಿ.
ಇಲೆಕ್ಷನ್ದಾಗ ಎರಡ್ ದಿವಸ ಐದ್ನೂರು ರೂಪಾಯಿ ಕೊಟ್ಟು ನನ್ನ ಹಿಂದೆ ಜೈ ಅನ್ನ ಅನ್ನ ಹಚ್ಚಿ ಅವ್ರಿಗೆ ಕುಡ್ಯಾಕ ಹಚ್ಚಿ ಮಕ್ಕಳ ಮನೆಗೆ ತಂದು ಕಾಯಂ ಕುಡ್ಕರ್ ನನ್ನಾಗಿ ಮಾಡ್ತಾರ, ಮನೆತನ ಹಾಳಾಗೋದು ನಮ್ಮದು. ಅದಕ್ಕೆ ತಾಯಿಗಳು ಮಕ್ಕಳಲ್ಲಿ ಸ್ವಾಭಿಮಾನ ತುಂಬ್ರಿ. ಹೆಂಗ ಐನ್ಸ್ಟೀನ್ ತಾಯಿ ಮಗ್ಗ ತಮ್ಮ ನೀನು ಸಾವಿರ ಸಲ ಸೋತ್ರು ನೀ ಗೆಲ್ತಿ ಅಂತ ವಿಶ್ವಾಸ ತುಂಬಿಳು, ಆ ರೀತಿ ನಿಮ್ ಮಕ್ಕಳಿಗೆ ವಿಶ್ವಾಸ ತುಂಬ್ರಿ. ಶ್ವಾಸ ಹೋದ್ರು ವಿಶ್ವಾಸ ಹೋಗ್ಬಾರ್ದು, ನಾನು ಬದುಕ್ತೇನೆ ಅನ್ನುವಂಥದ್ದು. ಆ ವಿಶ್ವಾಸವನ್ನು ಮಕ್ಕಳಲ್ಲಿ ತುಂಬಿದಾಗ ಮಕ್ಕಳು ನೀವ್ ಎಷ್ಟೇ ಆಸ್ತಿ ಮಾಡ್ರಿ ಬಾ ದಿವಸ ಇಟ್ಕೊಳ್ಳೋದಿಲ್ಲ. ಮೂರ ದಿನದಾಗ ನಾಲ್ಕೇ ದಿನದಾಗ ಸಂಸ್ಕಾರ ಕೊಡ್ಲಿಲ್ಲ ಅಂದ್ರೆ ಒಂದ ದಿನದಾಗ, ಈಗಂತೂ ಮೊಬೈಲ್ನ್ಯಾಗ ಒಂದ್ ತಾಸ್ನಾಗ ಇಷ್ಟನ್ನ ಹಾಳು ಮಾಡ್ಕೊಂಡು, ಇಲ್ಲೇ ಮುನವಳಾಗ ಒಂದ್ ನಡೆದ ಘಟನೆ ಹೇಳ್ತಾನೆ. ಮೊನ್ನೆ ಒಂದ್ ಹುಡುಗ ಹೇಳಿದ, ಎರಡೂವರೆ ಕೋಟಿ ರೂಪಾಯಿ ಸಾಲ ಮಾಡಿದ್ನಂತ, ಒಂದ್ ಹೊಲ ಮಾರಿ ಎರಡು ಎರಡೂವರೆ ಕೋಟಿ ರೂಪಾಯಿ ಸಾಲ ಹರಿದ್ ಮತ್ತೆ ಎರಡೂವರೆ ಕೋಟಿ ರೂಪಾಯಿ ಕೊಟ್ರ, ಮೂರ ವರ್ಷದಾಗ ಮತ್ತೆ ಎರಡೂವರೆ ಕೋಟಿ ರೂಪಾಯಿ ಹಾಳು ಮಾಡಿ ಮತ್ತೆ ಎರಡೂವರೆ ಕೋಟಿ ಸಾಲ ಮಾಡ್ಯಾನ. ಕಾರಣ ಏನು? ಬಹಳ ಶಾಣೆ ಮಗ ಸಾಲ್ಯಾಗ. ನಿನ್ನೆ ಧಾರವಾಡದಾಗ ನಡೆದಂತ ಘಟನೆ, ಮೂರ್ ಮಕ್ಕಳು, ದೊಡ್ಡವ ಸಾಮಾನ್ಯ ಶಾಣೆ, ಎಲ್ಲಾಕು ಸಣ್ಣ ಬಾಳ ಉಡಾಳ, ಅಂದ್ರೆ ಸಾಲಿ ಕಲಿತೀನಿ ಕೆಲ ಉಡಾಳತನ ಮಾಡ್ತಿದ್ದ, ನಡಿಕಿ ನಾವು ಬಾಳ ಶಾಣೆ. ಅಪ್ಪ ನನ್ನ ಮಗ ಬಾಳ ಶಾಣೆ, ನನ್ನ ಮಗ ಬಾಳ ಶಾಣೆ ಅಂತ ಹೇಳಿ ಸಾಲಿ ಕಲ್ಸಿದ. ಅಪ್ಪ ಸಾಯುವಾಗ ನಡಕಿನ ಮಗ ಹಂತೇಕಿಲ್ಲ, ನನ್ನ ಮಗ ಎಲ್ಲದ, ನನ್ನ ಮಗ ಎಲ್ಲೆ ಅಂತ ದಡ್ಡ ಮಗನ ಜೋಪಾನ ಮಾಡಿದ ಹೊರತು ಶಾಣೆ ಮಕ್ಕಳು ಟ್ರಾನ್ಸ್ಫರ್ ಆಗಿ ಹೋಗ್ಬಿಟ್ರು. ಅದಕ್ಕೆ ತಾಯಂದ್ರ ಕಾರಣ ಏನು ಅಂದ್ರ ಬರೇ ಶಿಕ್ಷಣ. ಇವತ್ ನಮ್ದು ಏನಾಗತ್ತಂದ್ರ ಎಲ್ಲಾರು ಕಂಪ್ಲೇಂಟ್, ಏನ್ ಕೆಲ್ಸ ನಾವ್ ಮಾಸ್ತರ್, ಏನ್ ಕೆಲ್ಸ ಟೀಚರ್, ಪಾಪ ಅವ್ರ ಕೈಯಾಗಿರೋದು ಆರ್ ತಾಸ್. ಇನ್ನು ಆಕಡೆ ಎಲ್ಲಿಗಾರ ಅವ್ರಂದ್ರ ಮಲತಾಯಿ ಧೋರಣೆ ಅಂತೇಳಿ ನನಗ್ ಕಳ್ಚೂರ್ ಅಂತ. ಪಾಪ ಆ ಗೌರ್ಮೆಂಟ್ ಶಾಲೆ ಟೀಚರ್ ಹಣೆ ಬಾರ ಏನಂದ್ರ ಕಾಯಿಪಲ್ಯ ಎಷ್ಟ್ ತರಬೇಕು, ತತ್ತಿ ಎಷ್ಟ್ ತರಬೇಕು, ಬಾಳೆಹಣ್ಣು ಎಷ್ಟ್ ತರಬೇಕು, ಹುಡುಗರ್ ತೂಕ ಎಷ್ಟ್ ಅದಾವು, ಸಾಲಿಗೆ ಅದನ್ನ ಬರೀದ್ರೊಳಗ ಕಾರ್ಕುಣಿಕಿ ಕೆಲ್ಸನ ಆಗೈತೆ ಹೊರತು ಪಾಪ ಪಾಠ ಕಲ್ಸೋರು. ನಮ್ಮ ಮಠಕ್ಕೆ ಸತ್ಸಂಗಕ್ಕೆ ಸರ್ ಬರ್ತಿರ್ತಾರ, ಸರ್ ಏನ್ರಿ ನಿಮ್ ಕಾರ್ಕುಣಿಕಿ ಮಾಸ್ತರಿಗೆ ಹೋಗಿ ಕಾರ್ಕುಣಿಕಿ ಆತಲ್ಲ ನಿಮ್ ಬಾಳೆಹಣ್ಣ ಆತನ. ಅದಕ್ಕೆ ಸರ್ಕಾರ ಇಂಥ ಯೋಜನೆ ಬೇಡ. ಮಕ್ಕಳನ್ನ ಸ್ವಾಭಿಮಾನ ತುಂಬಾಕ್ ಏನ್ ಬೇಕು? ಮಕ್ಕಳಿಗೆ ಸಂಸ್ಕಾರ ತುಂಬ, ರಾಷ್ಟ್ರಭಕ್ತಿ ತುಂಬ್ರಿ, ದೇಶ ಮೊದಲು, ಸಂಸ್ಕೃತಿ ಮೊದಲು. ಭಾರತೀಯ ಸಂಸ್ಕೃತಿ ಜಗತ್ತಿಗೆ ಶಾಂತಿಯನ್ನು ಕೊಡುವಂತ ಸಂಸ್ಕೃತಿ. ಬಸವಾದಿ ಶರಣರಾಗ್ಲಿ ಅನೇಕ ಮಹಾತ್ಮರು ನಮಗ ವಚನಗಳನ್ನ, ಉಪನಿಷತ್ತುಗಳನ್ನ, ವೇದಗಳನ್ನ ಭಗವಂತ ಸಹಿತ ಕೃಪೆ ಮಾಡಿ ಇಲ್ಲೇ ಕೊಡ್ಚಾನ. ಎದಕ್ಕಂದ್ರ ಭಾರತೀಯರ ಮ್ಯಾಗ ಅಷ್ಟು ಭಗವಂತಗೂ ನಂಬಿಕೆ ಅಂತ ನಾಡಿನಾಗ ಹುಟ್ಟೇವಲ್ಲ. ಎತ್ರ ನಾರಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಹೇಳುವಂತ ಸಂಸ್ಕೃತಿಯೊಳಗೆ ನೀವು ಹುಟ್ಟಿರಲ್ಲೇವ, ನಿಮ್ಮಂತ ಭಾಗ್ಯವಂತರು ಯಾರಿಲ್ಲ. ಯಾವಾಗ ಶ್ರೇಷ್ಠ ಆಕತ್ತೆ ಅಂದ್ರ ಆ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಿಗೆ ತುಂಬಿದಾಗ ಆಕತ್ತೆ.
ಬರೇ ಸುಮ್ಮನೆ ಸಾಲಿಗೆ ಹೋದ್ರು ಅಮ್ಮಗಳಂತೂ ಇಷ್ಟು ನಾ ಇಲ್ಲಿ ನೋಡ್ತಿರ್ತಾನೆ ಯಾವಾಗ ಹಿಂಗ್ ಸಾಲಿಗೆ ಹೋಗುವಾಗ ಆ ಮೊಮ್ಮಕ್ಕಳನ್ನ ಕರ್ಯಾಕ್ ಬಂದಿರ್ತಾರ ಅಜ್ಜಗಳು ಅಮ್ಮಗಳು. ಹೋಗುವಾಗ ಅವಕ್ಕೆ ಏನೇನಾರ ತಿನ್ನಿಸ್ಕೊತ ಹೋಗ್ತಾರ. ಹಂಗ ತಿನ್ನಿಸ್ಬೇಡ. ಆದಾಗ ಮಕ್ಕಳಿಗೆ ಪ್ರೀತಿ ಕೊಡ್ರಿ, ಸಂಸ್ಕಾರ ಕೊಡ್ರಿ, ಸಂಸ್ಕೃತಿಯನ್ನು ಕಲಿಸ್ರಿ. ಅಂದಾಗ ಅವರಲ್ಲಿ ಒಂದು ಜವಾಬ್ದಾರಿ ಬೆಳಿತೈತಿ. ಮತ್ ಇನ್ನೊಂದು ಬಾಳ ಕೆಟ್ಟ ಇತ್ತಿತ್ಲಾಗ ಒಂದು ರೋಗ, ನಾವು ಪಟ್ಟ ಕಷ್ಟವನ್ನ ನಮ್ಮ ಮಕ್ಕಳು ಪಡಬಾರದು ಅಂತ ಎಲ್ಲಾ ತಾಯಿ ತಂದೆಯೊಳಗ ಒಂದು ಕೆಟ್ಟ ರೋಗ ಐತಿ. ಕಲ್ಪನೆ ಮಾಡ್ಕೋರಿ, ನಮ್ಮ ಅವ್ವ ಅಪ್ಪ ನಮ್ಮನ್ನ ಹೆಂಗ್ ಬೆಳೆಸ್ಯಾರ ಅನ್ನೋದೊಂದ್ ಸ್ವಲ್ಪ ವಿಚಾರ ಮಾಡ್ರಿ. ನಮಗ ಕಷ್ಟ ಏನಂತ ಗೊತ್ತ ಮಾಡ್ಯಾರು, ಕಷ್ಟಪಟ್ಟು ದುಡಿದ್ರೆ ಹೆಂಗ್ ಗಳಿಸ್ಬೋದು ಅಂತ ಗೊತ್ತಪಡಿಸಿರು. ಹಂಗ ಮಕ್ಕಳಿಗೆ ಕಷ್ಟದ ಅನುಭವ ಆಗಲಿ. ಕಷ್ಟ ಕೊಡ್ರಿ ಅಂತ ಹೇಳೋದಿಲ್ಲ ನಾನು, ಕಷ್ಟದ ಅನುಭವ ಆಗಲಿ, ದುಃಖ ಅಂದ್ರೆ ಏನಂತ ಗೊತ್ತಾಗ್ಲಿ. ನೀವು ಮಕ್ಕಳಿಗಾಗಿ ಎಷ್ಟು ಶ್ರಮ ಪಡ್ತೀರಿ ಅನ್ನೋದನ್ನ ಅವ್ರಿಗೆ ತಿಳಿಸ್ರಿ, ಹೇಳ್ಬ್ಯಾಡ್ರಿ. ಹೇಳಿದ್ ನಿಮ್ಗೆ ಯಾರು ಮಾಡಂತಾರ ಅಂತಾರ ಅವ್ರು. ಈಗೆಲ್ಲ ಮಕ್ಕಳ ಹಕ್ಕು ಕಾಯ್ದೆ ಬಂದು ನಿಮ್ಗ್ಯಾರು ಮಾಡಂದಾರ, ನಿಮ್ಗ್ಯಾರು ಬೇಡಂದಾರ, ಈ ರೀತಿ ಮಕ್ಕಳು ಭಾವ ಭಾವನೆ ಬಂದ ಕಾರಣ ನಿಮ್ಮ ಅವ್ರಿಗೆ ಒಂದು ವಸ್ತು ಕೇಳೋಕ್ಕಿಂತ ಎರಡು ವಸ್ತು. ಇವತ್ ನಾ ನೋಡ್ತಿರ್ತಾನೆ ಎಲ್ಲಾರು ಮೊಬೈಲ್ ಸ್ಟೇಟಸ್ನಾಗ ಹುಟ್ಟಿದ ಹಬ್ಬಕ್ಕ ಅವಕ್ ನಿಂದ್ರಾಕ್ ಬರುದಿಲ್ಲ, ಕಾರ್ ಗಾಡಿ ಕೊಡ್ಸಿರ್ತಾರ. ಅವಕ್ ನಿಂದ್ರಾಕ್ ಬರ್ತಿರುದಿಲ್ಲ, ಕಾರ್ ಗಾಡ್ಯಾಗ ಹೋಗ್ಬೇಕು. ಕಾರಣ ಏನಂದ್ರ ಅವಕ್ಕ ವಸ್ತು ಬೆಲೆ ಗೊತ್ತಾಗಂಗಿಲ್ಲ, ಮೌಲ್ಯ ಗೊತ್ತಾಗಂಗಿಲ್ಲ. ನಾ ಅಂದ್ರ ಪಡ್ಕೊಳವ, ನಾಳೆ ಕೊನೆಗೂ ಹಂಗ ಹೇರ್ತಾರ ನಮ್ಮ ಮ್ಯಾಗ. ಅದಕ್ಕೆ ಮಕ್ಕಳಿಗೆ ಅಭಾವತೆಯನ್ನು ಸೃಷ್ಟಿ ಮಾಡಿ. ನಾವು ಸಣ್ಣವರಿದ್ದಾಗ ಒಂದು ಟೆನ್ನಿಸ್ ಬಾಲ್ ತಗೋಬೇಕಾದ್ರೆ ಆರು ತಿಂಗಳು ಜಗಳಾಡಿ ಹತ್ತು ಪೈಸಾ ಹದಿನೈದು ಪೈಸಾ ಐದು ರೂಪಾಯಿ ರೀ ಆ ಟೆನ್ನಿಸ್ ಬಾಲ್ ಗುದ್ದಾಡಿ ತಗೊಂಡ್ರೆ ಮೂರು ವರ್ಷ ಆಡ್ತಿದ್ದೀವಿ ಅದನ್ನ. ನಿಮ್ ಮನ್ಯಾಗ ನಿಮ್ ಮಕ್ಳಿಗೆ ಎಷ್ಟು ಬಾಲ್ ಬ್ಯಾಟ್ ಅದಾವ ನೋಡ್ರಿ, ಬೆಲೆ ಗೊತ್ತಿಲ್ಲ, ಎತ್ತ ಬೇಕಂತ ಹೋಗಿದ್ದಾರೆ. ನಾನು ಸಣ್ಣ ವಸ್ತು ಕಿಮ್ಮತ್ತಿನ ವಸ್ತು ಕೊಡಿಸ್ಬೇಡ್ರಿ ಅಂತಲ್ಲ, ಅದ್ರ ಮಹತ್ವ ಗೊತ್ತಿರ್ಬೇಕು. ಅಲ್ಲಿಂದ ಪ್ರಾರಂಭ ಆದಂತ ಸಂಸ್ಕಾರ ಬದುಕಿನ ಮೌಲ್ಯಗಳನ್ನ ತಿಳಿಸ್ತೈತಿ. ಅದಕ್ಕೆ ಮಕ್ಕಳಿಗೆ ಬಹಳ ನಾ ಸ್ಟ್ರಿಕ್ಟ್ ಇಡಬೇಡ್ರಿ ಅಂತ ಹೇಳೋದಿಲ್ಲ, ಸ್ಟ್ರಿಕ್ಟ್ ಇಡ್ರಿ, ಪ್ರೀತಿ ಮಾಡ್ಬೇಡ್ರಿ ಅಂತ ಹೇಳೋ, ಪ್ರೀತಿಸ್ಬೇಕು. ತಪ್ಪು ಮಾಡಿದಾಗ ಅದಕ್ಕೆ ಲಾಲಯತ್ ದಶ ವರ್ಷಾಣಿ, ತಾಡಯತ್ ದಶ ವರ್ಷಾಣಿ, ಹತ್ತು ವರ್ಷ ಆರು ವರ್ಷದಿಂದ ಮುಂದೆ ಹತ್ತು ಹದಿನಾರು ವರ್ಷದ ಮಟ್ಟ ಏನೈತಿಲ್ಲ, ಮಕ್ಕಳಿಗೆ ಚಲೋ ಮಾಡ್ದಲ್ಲೇ ಶಬಾಷನ್, ತಪ್ಪು ಮಾಡ್ದಲ್ಲೇ ಬಡೀರಿ. ಪ್ರಾಪ್ತೇಶು ಷೋಡಶ ವರ್ಷೆ ಪುತ್ರಂ ಅಥವಾ ಪುತ್ರಿ ಮಿತ್ರಂ ವದಾರೆ, ಸ್ನೇಹಿತರಂತೆ ನೋಡ್ಕೊರಿ, ಸಂಸ್ಕಾರ ಕೊಟ್ಟಿರ್ತೀರಿ ಮುಗೀತು. ಇನ್ನು ನಿನ್ನ ಬದುಕು ನಿನ್ನ ಕಾಲ್ ಮ್ಯಾಗ ನೀ ನಿಂದ. ಇವತ್ ಕೆಟ್ಟ ರೋಗ ಏನ್ ಬಂದದ್ ಗೊತ್ತ ಮಕ್ಕಳಲ್ಲಿ? ಸಾಲಿ ಕಲಿತಾರ, ನಾ ನನ್ನ ಸ್ವಂತ ಕಾಲ್ ಮ್ಯಾಗ ನಿಂದಿರ್ಬೇಕು. ಅದೊಂದ್ ನೌಕರಿ ಮಾಡೋ ಹುಚ್ಚ ಹೊತ್ಬಿಟ್ಟೈತಿ ಎಲ್ಲಾರಿಗೂ. ಯಾರ್ದಾರ ಕೈಯಾಗ ಹೋಗಿ ಆಳಾಗಿ ಕೈ ಮುಕ್ಕೊಂಡು ನಿಂದ್ರು. ಸ್ವಾಭಿಮಾನದಿಂದ ನಾನು ನಾಲ್ಕು ಮಂದಿಗೆ ಆ ಉದ್ಯೋಗ ಕೊಡ್ತೇನೆ ಅನ್ನುವಂತ ಶಕ್ತಿಯನ್ನು ತುಂಬ್ರಿ ಮಕ್ಕಳಿಗೆ. ನಾಲ್ಕು ಮಂದಿಗೆ ಅನ್ನ ಹಾಕ್ಬೇಕ ಹೊರತು ಇನ್ನೊಬ್ಬರ ಕೈಯಾಗ ಅನ್ನಕ್ಕಾಗಿ ಭಿಕ್ಷೆ ಬೇಡಬಾರ್ದು ಅಂತ ಮಕ್ಕಳಿಗೆ ಸಂಸ್ಕಾರ ಕೊಡು. ಜಗತ್ತಿಗೆ ಬೇಕಾಗಿದ್ದ ಅದು.
ಅದಕ್ಕ ಆ ದೃಷ್ಟಿ ಒಳಗ ಬೆಳೆ ಒಳಗ್ ಒಂದ್ ಐದು ಪಾಯಿಂಟ್ಸ್ ಅದ, ಪಾಯಿಂಟ್ಸ್ ಹೇಳಿ ಮುಗಿಸ್ಬಿಡ್ತಾನೆ. ಒಂದೇದ್, ಮಕ್ಕಳಾಗ್ಲಿ ತಾಯಂದ್ರಾಗ್ಲಿ, ಆಗಲೇ ಎಲ್ಲಾರು ಹೇಳ್ಯಾರ ನಿಮ್ಗೆ, ನೀವು ಮೊಬೈಲ್ ನೋಡ್ಕೊತ ಕುಂದರ್ಬ್ಯಾಡ್ರಿ ಅಂತೆ. ಅದಕ್ಕೆ ದಯಮಾಡಿ ಮೊಬೈಲ್ ನೋಡೋ ಬದ್ಲಿ ನೀವು ಒಳ್ಳೆ ಪುಸ್ತಕ ಓದಾಕ್ ಹವ್ಯಾಸ ಬೆಳೆಸ್. ದಿನ ಒಂದ್ ಅರ್ಧ ತಾಸ್, ಒಂದ್ ಐದು ಸೂತ್ರ ಹೇಳ್ತೇನೆ ನಾನು. ದಿನ ಅರ್ಧ ತಾಸ್ ನೀವು ಓದ್ರಿ, ನಿಮ್ ಮಕ್ಕಳಿಗೂ ಓದಾಕ್ ಹಚ್ಚಿ. ಬರೇ ಪಠ್ಯ ಪುಸ್ತಕ ಅಲ್ಲ, ಮಹಾತ್ಮರ ಚರಿತ್ರೆ, ವಚನ ಸಾಹಿತ್ಯ, ಭಗವದ್ಗೀತೆ, ಮುಸಲ್ರ ಇದ್ರಂದ್ರ ಅವ್ರು ನಿಮ್ಮ ಇಸ್ಲಾಂ ಧರ್ಮ ಸಂಬಂಧಪಟ್ಟಂತ ಅವು ಪುಸ್ತಕ, ಧಾರ್ಮಿಕ ಸಂಸ್ಕಾರವುಳ್ಳಂತ ಪುಸ್ತಕಗಳನ್ನ ದಿನ ಅರ್ಧ ತಾಸು ಮನ್ಯಾಗ ಓದ್ರಿ. ನಾನು ಯಾರ್ದ ಮನೆಗೆ ಹೋದ್ರೆ ಹೇಳ್ತೇನೆ, ದಿನ ಸಂಜೆ ಮುಂದೆ ಕೈಕಾಲ್ ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮುಖಕ್ಕೆ ವಿಭೂತಿ ಹಚ್ಕೊಂಡು ನಮ್ಮ ಸಂಪ್ರದಾಯದ ಪ್ರಕಾರ ಅರ್ಧ ತಾಸ್ ಭಜನಿ ಪುಸ್ತಕ ಓದುದು. ಇದೊಂದು ಸಣ್ಣ ಕಾಣಾಕ್ ಸಣ್ಣದಿರ್ಬೋದು, ಆದ್ರೆ ಇಂಥ ಬದಲಾವಣೆ ಮಾಡ್ತತಿ. ಇವತ್ತು ನನಗೇನು ಮಾತಾಡಕ್ ಬರ್ಲತಕ್ಕಂತ ದಡ್ಡ ನಿಮ್ ಎದುರಿಗೆ ಎಷ್ಟ್ ಚಂದ ಮಾತಾಡ್ತಾನೆ ಅಂದ್ರೆ ನಾವು ಓದೋ ಹವ್ಯಾಸ ಬೆಳೆಸ್ಕೊಂಡಿದ್ದಕ್ಕೆ ಆಗೈತೆ ಹೊರತು ಬೇರೆ ಕಾರಣ ಅಲ್ಲ. ಅದಕ್ಕೆ ದಿನ ಅರ್ಧ ತಾಸು ನಿಮ್ಮ ಮನೆ ಒಳಗ ಮಹಾತ್ಮರ ಚರಿತ್ರೆ, ವಚನ ಸಾಹಿತ್ಯ. ಆಗಲೇ ಹುಡುಗರು ಭಗವದ್ಗೀತಾ ಎಷ್ಟ್ ಚಂದ ಹೇಳಿದ್ರು, ಒಂದ ದಿವ್ಸಕ್ಕೆ ಬಂದಿಲ್ಲ ಅದು. ಅದಕ್ಕೆ ಸಂಸ್ಥೆದಾರಿಗೂ ಒಂದು ಮನ ಮನವಿ ಮಾಡ್ಕೋತೇನೆ ನಾನು, ದಿನ ಒಂದೇ ಮೊದ್ಲೇ ಪೀರಿಯಡ್ ವಚನದ್ದು ಒಂದ್ ಐದು ವಚನಾರ ಹಾಡಿಸ್ರಿ, ಇಲ್ಲ ಭಗವದ್ಗೀತೆ ಒಂದು ಹತ್ತು ಶ್ಲೋಕಾರ ಹೇಳಿಸ್ರಿ. ಕಂಟಿನ್ಯೂ ಮಾಡಿದ್ರ ಅಂದ್ರೆ ಎಪ್ಪತ್ತು ದಿನದಾಗ ಏಳು ನೂರು ಶ್ಲೋಕ ದಾಟ್ತಾವ. ದಿನ ಹತ್ತತ್ತು ಶ್ಲೋಕ ಅಥವಾ ಅಡ್ಡಾಡಿ ಮಕ್ಕಳಲ್ಲೇ ಒಂದು ಪಾಸಿಟಿವ್ ಎನರ್ಜಿ ಸೃಷ್ಟಿ ಆಕತಿ. ಇದು ಸುಮ್ಮನೆ ಅಲ್ಲ, ಪ್ರಾಕ್ಟಿಕಲ್ ಒಂದು ಎನರ್ಜಿ ಹಿಂಗ್ ನಿರ್ಮಾಣ ಆಕತಿ ಅಲ್ಲ. ಶ್ಲೋಕ ಶ್ಲೋಕ ಉಚ್ಚಾರಣೆಯಿಂದ ಪ್ರಕೃತಿ ಒಳಗೊಂದು ಪಾಸಿಟಿವ್ ಸಕಾರಾತ್ಮಕ ಶಕ್ತಿ ನಿರ್ಮಾಣ ಆಕತಿ. ಅವಾಗ ಮಕ್ಕಳಲ್ಲೇ ನೆಗೆಟಿವಿಟಿ ತಿಪ್ಪಿ ಕಾಣಂಗಿಲ್ಲ, ಹೂವು ಕಾಣ್ತತಿ. ಹೇರಲ್ಲ ತಿಪ್ಪಿ ತಿಪ್ಪಿ ಕಾಣಂಗಿಲ್ಲ, ತಿಪ್ಪ್ಯಾಗ ಅರಳಿದ ಹೂವು ಕಾಣ್ತತಿ. ಹೂವಿನೊಳಗ ಮುಳ್ಳು ಕಾಣಂಗಿಲ್ಲ, ಹೂವಿನ ಪಕಳಿ ಕಾಣ. ಅಂದ್ರ ಸಕಾರಾತ್ಮಕ ಚಿಂತನ ಒಳಗಿನಿಂದ ಬರ್ತದೆ. ಅದಕ್ಕ ದಿನ ಅರ್ಧ ತಾಸು ಓದೋದು, ಟೈಮ್ ಮೇಂಟೈನ್ ಮಾಡೋದು, ಎಲ್ಲಿ ವೇಸ್ಟ್ ಮಾಡಕ್ ಹೋಗ್ಬೇಡ. ಮಕ್ಕಳು ಟೈಮ್ ಟೇಬಲ್ ಹಾಕೋರಿ. ನಮ್ಮ ಮಕ್ಕಳ ಟೈಮ್ ಟೇಬಲ್ ಹೆಂಗಿರ್ತೈತಿ ಅಂದ್ರೆ ಐದು ಗಂಟೆ ಕೇಳ್ಬೇಕಂತ ಅಲಾರಾಮ ಇಟ್ಟಿರ್ತಾರ. ಈಗ ತಂಡೆ ಅಂತೂ ಹೇಳಾಕ್ ಬರಂಗಿಲ್ಲ, ಒಂದ್ ಬಿಟ್ಟು ಎರಡ್ರಾಗ ಹೊತ್ತಿರ್ತಾರೋ. ಆಮ್ಯಾಗ ಅವಕೂರ್ ಅಲಾರಾಮ್ ಹೊಡೆದಾವ್ ಎದ್ದು ಲೈಟ್ ಹಚ್ಬೇಕಂದ್ರ ನೀವ್ ಅದಿರಲ್ಲಪ್ಪ, ನೀವು ಏ ಇಟ್ಟದವ್ರು ತಂಡಿ ಮುಖ ಹಂಗ್ ಮಾಡ್ಬೇಡ್ರಿ. ಟೈಮ್ ಕೆಬಸ್ರಿ, ನೀವು ಹೇಳ್ರಿ, ನಿಮ್ಗೂ ಆರೋಗ್ಯ ಸ್ವಲ್ಪ ಧ್ಯಾನ ಮಾಡ್ರಿ, ಜಪ ಮಾಡ್ರಿ, ಯೋಗ ಮಾಡ್ರಿ, ವಾಕಿಂಗ್ ಮಾಡ್ರಿ. ಗುಳಿಗಿ ತಗೊಂಡ್ ಡಾಕ್ಟರ್ ಹೇಳಿದ್ಮ್ಯಾಗ ವಾಕಿಂಗ್ ಮಾಡ್ಬೇಡ್ರಿ, ಮೊದ್ಲ ವಾಕಿಂಗ್ ಮಾಡ್ಬೇಡ್ರಿ, ಗುಳಿಗೆ ತಗೊಂಡ್ ತಪ್ತತಿ. ಮೊದಲು ವಾಕಿಂಗ್ ಮಾಡಿದಂದ್ರ ಗುಳಿಗೆ ತಪ್ತತಿ. ಇಲ್ಲ ಅಂದ್ರ ಡಾಕ್ಟರ್ ಹೇಳಿದ ಮ್ಯಾಗ ಅಂದ್ರ ಅಷ್ಟ ಅನ್ಬಿಡ್ದ ಮುನ್ನೂರು ನಾಲ್ಕನೂರು ಹೋಗಿರ್ತತಿ. ಏನ ಹಾ ಆಮ್ಯಾಗ ವಾಕಿಂಗ್ ಮಾಡ್ಬೇಡ್ರಿ, ಮೊದ್ಲ ಮಕ್ಕಳನ್ನು ಎಬಸ್ರಿ, ನೀವು ಟೈಮ್ ಮೇಂಟೈನ್ ಮಾಡ್ರಿ. ಒಂದ್ ಶಿಸ್ತಿನ ಸಮಯ ಹಾಕೋರಿ, ಟೈಮ್ ಮೇಂಟೈನ್ ಮಾಡ್ಕೋರಿ. ಎರಡನೇ ಮೂರನೇ ಅತ್ಯಂತ ಮಹತ್ವದ ಜೀವನದ ಘಟ್ಟ ಅಂದ್ರ ಯಾವ್ದಾದ್ರು ಒಂದು ಕೌಶಲ್ಯ ನಮ್ಮಂತೆಕ್ಕಿರ್ಬೇಕು.
ಒಂದು ಕೌಶಲ್ಯ, ಅದು ಮಾತಾಡೋದಿರ್ಲಿ, ನಾ ಅಷ್ಟೇ ಗಂಡ್ಮಕ್ಳಾಗ್ಲಿ ಅಡಿಗೆ ಮಾಡೋದೊಂದು ಕೌಶಲ್ಯ, ಭಾಷಣ ಮಾಡೋದೊಂದು ಕೌಶಲ್ಯ. ಮೊನ್ನೆ ಈ ನಮ್ಮ ಎರಡು ಹುಡುಗರು ಮಾತಾಡಿದ್ರು ನೋಡ್ರಿ, ಅವಕ್ಕೂರ್ ಮಾತ್ ನೋಡೆ ನನಗೊಂಥರ ಖುಷಿ. ಏನಂದ್ರೆ ನಿರೂಪಣೆ ಮಾಡತ್ತಾರಲ್ಲ, ನಮ್ ಬಾಯಿ ಒಳಗ ಅಷ್ಟು ಸ್ಪಷ್ಟ ಉಚ್ಚಾರ ಬರಂಗಿಲ್ಲ. ಸಣ್ಣ ಹುಡುಗರು ಅವ್ರು ನೋಡಿ ಪ್ರತಿಯೊಂದು ವಾಕ್ಯಗಳು ಅದು ಕೌಶಲ್ಯ. ವಾಕ್ಯಗಳನ್ನು ಸಂಗ್ರಹ ಮಾಡಿಕೊಂಡ ನಿರೂಪಣೆ ಮಾಡುವಂತ ಒಂದು ಕಲೆ ಐತಲ್ಲ, ಹಂಗ ಕಲೆಯನ್ನು ಕಲ್ಕೊ. ಒಂದು ಕಲೆ, ಅವರಪ್ಪ ಒಂದು ಕಲೆ ತೋರ್ಸಿದ್ ನನಗೆ. ಅವ ಎಳ್ನೀರ್ ಮಾರ್ತಾನ, ಆ ತೆಂಗಿನಕಾಯಿ ಸೊಟ್ಟಿ ಒಳಗ ಆಣಿ ಚಿತ್ರ, ಮೋಟರ್ ಸೈಕಲ್, ಕಲೆಯ ಕೌಶಲ್ಯ. ನಾ ಏನಿ ಇದೊಂದು ಗುಡಿ ಕೈಗಾರಿಕೆ, ಇದನ್ನ ಒಂದು ಉದ್ಯೋಗ ಮಾಡಂತ ಹೇಳಿ ಹಂಗ ಒಂದು ಕೌಶಲ್ಯವನ್ನ ಮಕ್ಕಳಿಗೆ ಕಲಿಸ್ರಿ. ಕೆಡ್ಲಿ, ಹತ್ ಸಲ ಕೆಟ್ಟರು ಒಂದ್ಸಲ ಇದಕ್ಕ ಅದಕ್ಕ ಒಂದು ಕೌಶಲ್ಯ. ಆಮ್ಯಾಗ ಮತ್ ಇನ್ನೊಂದು ಮುಖ್ಯ ದಿನಚರಿ. ನಾವು ದಿನ ಏನ್ ಮಾಡ್ತೇವೆ ಅನ್ನೋದನ್ನ ಮುಂಜಾನೆಯಿಂದ ಸಂಜೆ ಮಠ ಮಾಡಿದ್ದನ್ನ ಬರೀದು. ಯಾಕೆ ಬರಿಬೇಕಂದ್ರ ತಪ್ಪು ಮಾಡಿದೀವಿ ಅಂದ್ರೆ ನಮಗ್ ಚುಸ್ತದ, ಇವತ್ತು ಇದನ್ನ ಮಾಡಿದೀವಿ, ಮಾಡಬೇಕಾಗಿದ್ದನ್ನ ಮಾಡಿಲ್ಲ ಅಂತ ನೆನಪು ಮಾಡುವಂತ ಅತ್ಯಂತ ಸ್ನೇಹಿತ ಯಾರಂದ್ರ ನಾವು ಬರೆಯುವಂತ ಡೈರಿ. ತಪ್ಪು ಮಾಡಿದ್ದನ್ನು ಹೇಳ್ತತಿ, ಚಲೋ ಮಾಡಿದ್ದನ್ನು ಹೇಳ್ತತಿ. ಅದಕ್ಕ ಆ ಡೈರಿ ಬರೆಯುವಂಥದ್ದು. ಇನ್ನೊಂದು ಬಹಳ ಮುಖ್ಯ ಏನಿಲ್ಲ, ಸಮಯ, ವ್ಯಾಯಾಮ. ಅರ್ಧ ತಾಸ್ ವಾಕಿಂಗು, ಅರ್ಧ ತಾಸ್ ಆಸನ ಅಜಾರ ಹಾಕಿದ್ರ ಸರ್ ನಿಮ್ನೆಲ್ಲಾ ನೋಡಿ ನಾನು ಬುದ್ಧಿ ತಡ್ಡ ಐತಿದ್ರಿ ಕಾವು ಮಾಡಿಸ್ತೀನಿ ತಡಿ ಅಂದ್ರ ಅವ್ರು. ಒಂದ್ ಸ್ವಲ್ಪ ಎಲ್ಲಾರಿಗೆ ಎಬ್ಬಿಸಿ ಹೆಂಗ್ ಹಿಂಗ್ ಕೈ ಕಾಲ್ ಮಾಡಿದ್ರಲ್ಲ, ಒಂದ್ ಅರ್ಧ ತಾಸ್ ನಲವತ್ತು ನಿಮಿಷ ವಾಕಿಂಗು, ವ್ಯಾಯಾಮ. ಆಮ್ಯಾಗ ಹಣದ ಸದುಪಯೋಗ. ದಯಮಾಡಿ ತಂದೆ ತಾಯಿಗಳು ಮಕ್ಕಳಿಗೆ ಇದನ್ನ ಬಹಳ ಹೇಳ್ಬೇಕು. ಇಲ್ಲಿದ್ರು ಹೇಳ್ಬೇಕು, ಇದ್ರು ಹೇಳ್ಬೇಕು. ಇದ್ರ ಡಬಲ್ ಹೇಳ್ಬೇಕು, ಇಲ್ಲಿದ್ರ ಸಿಂಗಲ್ ಹೇಳ್ಬೇಕು. ಅಂದ್ರ ಹೆಂಗ್ ಬಳಸ್ಕೋಬೇಕು ಅನ್ನೋದನ್ನ ಹೇಳ್ಬೇಕು. ಇದನ್ನ ಬಹಳ ವಿಸ್ತಾರ ಹೇಳುವಂತ ಈಗ ಸಮಯ ಇಲ್ಲ, ಗುರುಗಳು ಮತ್ ಮುಂದೆ ಹೋಗ್ಬೇಕು. ಅದಕ್ಕ ನೀವೆಲ್ಲಾ ಪಾಲಕರು, ನಾ ಏನಲ್ಲ, ತಾಯಿನ ನಂಬಿದಷ್ಟು ಜಗತ್ತಿನಾಗ ನಾವ್ ಯಾರನ್ನೂ ನಂಬಿಲ್ಲ. ತಾಯಿ ನಮಗೇನ ಪರಿಚಯ ಮಾಡ್ತಾ ಜಗತ್ತನ್ನ, ತಂದೆಯನ್ನ, ನಮ್ಮ ಮೂಲ ತತ್ವವನ್ನ ಪರಿಚಯ ಮಾಡ್ಕೊಡಕ್ಕೆ ತಾಯಿ. ನಾವೆಂದು ಇವ ನಿಮ್ಮಪ್ಪ ಅಂದಾಗ ಅವಂಗ ಡಿ ಎನ್ ಟೆಸ್ಟ್ ಮಾಡ ಅನ್ನಕ್ ಹೋಗಿಲ್ಲ ನಾವು. ಅಪ್ಪ ಯಾಕೆ ಅವು ಹೇಳ. ಅದಕ್ಕೆ ನಿಮ್ಮನ್ನ ನಂಬಿದಷ್ಟು ಜಗತ್ತು ಯಾರನ್ನೂ ನಂಬಿಲ್ಲ. ಜಗತ್ತು ನಿಮ್ಮನ್ನ, ನೀವು ಈ ಭಾರತದ ಶಿಲ್ಪಿಗಳು, ನೀವು ಮೂರ್ತಿಗಳು ಇವೆಲ್ಲ. ಜೊತೆಗೆ ಶಿಕ್ಷಕರು ಅದೇ ನಿಟ್ಟಿನೊಳಗ ಬಹಳಷ್ಟು ಶ್ರಮ ವಹಿಸ್ತಾರ. ಎಲ್ಲಾರು ಹೊಗಳಾರಂತ ನಾ ಏನ್ ಹೊಗಳಾಕ್ ಹೋಗೋದಿಲ್ಲ, ಯಾಕಂದ್ರೆ ಈ ಸಂಸ್ಥೆ ಮ್ಯಾಗ ನಂಗೆ ಸಿಟ್ಟು ಬರ್ತದೆ. ಎಷ್ಟು ಹೊಗಳತ್ತಾರಲ್ಲ ಅಷ್ಟು ಸೊಕ್ಕ ಬರ್ತೈತಿ ಮನುಷ್ಯ. ಅದಕ್ಕೆ ನಾ ಹಂಗ ಅನ್ನಂಗಿಲ್ಲ. ಇನ್ನೂ ನಮ್ಮ ಸಂಸ್ಥೆ ಹೆಂಗಾಗ್ಬೇಕಂದ್ರ ಶಾನ್ಯಾರ್ನ ಶಾನ್ಯಾರಲ್ಲ, ದಡ್ರು ಫಸ್ಟ್ ಬರೋಂಗ ಆಗ್ಬೇಕು. ಮತ್ತ ಇನ್ನೊಂದ್ ತಿಳ್ಕೊರಿ, ನಮ್ಮ ಇಡೀ ಕರ್ನಾಟಕದ ಹಿಸ್ಟ್ರಿನ ತೆಗೀರಿ, S S L C board, P U C board, ಯಾರು ಇಂಗ್ಲಿಷ್ ಮೀಡಿಯಂದವ್ರು ಫಸ್ಟ್ ಬಂದಿಲ್ಲ.
ಅದು ಹಳ್ಳ್ಯಾಗ ಹತ್ತಿ ಬಿಡ್ಸಾವ್ರು, ಬಾಂಡೆ ಬೆಳ್ಕೊಂತ ಮನ್ಯಾಗ ಕೂಲಿ ಕಾಲ್ ನಾಲಿ ಮಾಡ್ಕೊಂಡ ಬಾಳೆ ಮಾಡುವಂತ ಮಕ್ಕಳ ಫಸ್ಟ್ ಬಂದಾರ ಹೊರತು ಯಾರು ಶ್ರೀಮಂತರ ಮಕ್ಕಳು ಫಸ್ಟ್ ಬಂದಿಲ್ಲ. ಯಾಕಂದ್ರ ಅವರಲ್ಲಿ ಒಂದು ಜಿನ್ಸ್ ಇರ್ತತಿ, ಅವ್ರ ಅವ್ರ I Q ಒಳಗ ಒಂದು ಶಕ್ತಿ ಇರ್ತತಿ. ಏನಂದ್ರ ಗ್ರಹಣ ಶಕ್ತಿ ಹೆಚ್ಚಿರ್ತತಿ. ತಿಳ್ಕೊರಿ, ಭಾರತೀಯರಲ್ಲಿ ಗ್ರಹಣ ಶಕ್ತಿ ಎಷ್ಟೈತಂದ್ರ ಜಗತ್ತು ತಲಿ ಕೆಳಗಾಗಕತ್ತತಿ. ಒಂದ್ ಸಣ್ಣ ಘಟನೆ ಹೇಳಿ ಮುಗಿಸ್ಬಿಡ್ತೇನೆ. ಅಮೇರಿಕದಂತ ದೇಶದೊಳಗ ಸ್ಪೆಲ್ಲಿಂಗ್ ಎಕ್ಸಾಮ್ ಅಂತ ತಗೋತಾರ ಪ್ರತಿ ವರ್ಷ. ಸ್ಪೆಲ್ಲಿಂಗ್ ಎಕ್ಸಾಮ್ ಅಮೇರಿಕಾ, ರಷ್ಯಾ ಮುಂದುವರೆದಂತವ್ರು ಏನ್ ಅನ್ಕೊಂಡಾರಲ್ಲ ಅವ್ರ ದೇಶದೊಳಗ ಹೇಳತ್ತನ. ಅಲ್ಲಿ ಒಂದನೇದಿಂದ ಹತ್ತು ನಂಬರ್ ಭಾರತೀಯ ಮೂಲದವ್ರ ಬರ್ತಾರ. ಒಂದ್ ನಂಬರ್ ಇಂದ ಹತ್ತು ನಂಬರ್ ಭಾರತೀಯ ಮೂಲದವರು, ಹತ್ತರಿಂದ ಮುಂದಿನ ನಂಬರ್ ಅವ್ರ ದೇಶದವ್ರು ಬರ್ತಾರೆ. ಅವ್ರ ರಾಷ್ಟ್ರಪತಿ ಹೊಟ್ಟೆ ಕಡಿತೈತಿ, ನಾವ್ ಇಷ್ಟೆಲ್ಲ ಮಾಡಿ ನಮ್ಮ ದೇಶದವ್ರಿಗೆ ಆಗ್ಲಿಲ್ಲ ಅಂದ್ರೆ ಇವ್ರು ಯಾಕೆ ಫಸ್ಟ್ ಬರ್ತಾರ? ಅವಾಗ ಅಲ್ಲಿ ವಿಜ್ಞಾನಿಗಳು ಹೇಗೆ ಪರೀಕ್ಷೆ ಮಾಡ್ರ, ಅವ್ರ I Q ಇಷ್ಟು ಚಲೋ ಐತಲ್ರಿ, ಅವ್ರ ವಾಯ್ ಓದಿರ್ ಸಾಕು, ಅವ್ರ ಗ್ರಹಣ ಶಕ್ತಿ ಭಾರತೀಯ ಮೂಲದ ಅಷ್ಟು ಶಕ್ತಿ ಐತಿ. ಅದಕ್ಕೆ ಭಗವಂತ ನನಗೆ ಅನಿಸ್ತ, ಅದಕ್ಕೆ ಪರಮಾತ್ಮ ನಮಗೆ ಉಪನಿಷತ್ತು ಭಗವದ್ಗೀತೆಗಳು ಸರಿಯಾದ ಜ್ಞಾನವನ್ನು ಜಗತ್ತಿಗೆ ಹಂಚೋರ್ ಭಾರತೀಯರಂತ ನಮಗ್ ಕೊಟ್ಟ. ನಾವು ಅಷ್ಟು ಶಕ್ತಿ ನಮ್ಮಲ್ಲಿ ಇರೋದ್ರಿಂದ ನಮ್ಮ ಮಕ್ಕಳಿಗೆ ಒಂದ್ಸಲ ಕ್ಲೂ ಕೊಟ್ರೆ ಸಾಕು, ಕಲಿತಾರ. ಆ ನಿಟ್ಟಿನೊಳಗೆ ಎಲ್ಲಾ ಪಾಲಕರು ಜೊತೆಗೆ ವಿದ್ಯಾರ್ಥಿಗಳು ಅಷ್ಟೇ ಶಿಸ್ತು ಸಂಯಮ. ನೀವು ಎಲ್ಲಾ ಹೇಳಿದ್ದು ನಿಮ್ಗ ವಿದ್ಯಾರ್ಥಿಗಳಿಗೆ ಜೊತೆಗೆ ಸಂಸ್ಥೆ ಬಹಳಷ್ಟು ಕಾರ್ಯಗಳನ್ನು ಮಾಡ್ತೈತಿ. ಇದ್ರ ಜೊತೆಗೆ ಸಂಸ್ಕಾರದ ಕಾರ್ಯಗಳು ಈ ಸಂಸ್ಥೆ ಒಳಗ ಮಕ್ಕಳಿಗೆ ಕೃಷ್ಣನ ವೇಷದಾ ವೇಷಧಾರಣೆಗಳಾಗ್ಲಿ, ಭಗವದ್ಗೀತೆ ಪಾಠ ಆಗ್ಲಿ. ಇಲ್ಲಿ ನಮ್ಮ ಭಟ್ ಸರ್ ಕೂತಾರ, ಎಲ್ಲದಾರ ಇಲ್ಲಿ? ಹಾ, ಅವರು ಎಂಬತ್ತು ವರ್ಷ, ನನಗೇನ ಅವ್ರು ಎಂಬತ್ತು ವರ್ಷ ಕಂಡಂಗ ಕಾಣೋದಿಲ್ಲ, ಹದಿನೆಂಟು ವರ್ಷದ ಹುಡುಗ ಕಂಡಂಗ ಕಾಣ್ತಾರ. ಪ್ರತಿ ವರ್ಷ ಒಂದು ತಿಂಗಳ ಎರಡು ತಿಂಗಳ ಗೀತಾ ಜಯಂತಿ ಹಿಂದಿರ್ತ ಮಕ್ಕಳಿಗೆಲ್ಲ ಗೀತಾ ಕಂಠಪಾಠ ಕಲಿಸಿ ತಮ್ಮ ಜೀವನವನ್ನು ಅದಕ್ಕೆ ಸಮರ್ಪಣೆ ಮಾಡ. ಹಂಗ ಈ ಸಂಸ್ಥೆಯೊಳಗು ಬರ್ತಾರ. ಸಿಂಧೋಗಿ ಸುತ್ತಮುತ್ತ ಎಲ್ಲಾ ಶಾಲೆ ಒಳಗ ಇಲ್ಲಿ ಸಂಸ್ಕಾರಕ್ಕೆ ಕೊರತೆ ಇಲ್ಲ, ಅದಕ್ಕೆ ಪೋಷಣೆ ಮಾಡ್ಬೇಕಾಯ್ತಿ, ಇನ್ನಷ್ಟು ಪ್ರೋತ್ಸಾಹ ಕೊಡ್ಬೇಕಾಗೈತಿ. ಆ ನಿಟ್ಟಿನೊಳಗ ಈ ಸಂಸ್ಥೆ ಬಹಳಷ್ಟು ಕಾರ್ಯ ಮಾಡ್ತಾ ಇದೆ. ಮತ್ತ ಬಹಳ ಖುಷಿಯಾಗಿದೆ ಏನಂದ್ರ, ಜಗದ್ಗುರುಗಳು ನಮ್ಮೂರಿಗೆ ಬಂದಿದ್ದು ಬಹಳ ವಿಶೇಷ. ಅವರೆಲ್ಲ ವಿಜ್ಞಾನಿಗಳದು ಎಲ್ಲ ಬಹಳ ಚಂದ ಹೇಳಿದ್ರು ನಮ್ಮ ಮಕ್ಕಳಿಗೆ. ಅಂತ ಗುರುಗಳು ಬಂದು ಆ ಒಂದು ಸನ್ನಿಧಿಗೆ ನೀವು ಕುಂತು ಗೌರವ ಸಲ್ಲಿಸಿರಲ್ಲ ಎಷ್ಟು ತಂಡಿ ಒಳಗು. ಅದಕ್ಕೆ ಮತ್ತೆ ಇನ್ನೊಂದ್ ಬಾಳ್ ಹೇಳೇನ, ಟಿವಿ ಗಿವಿ ಬಿಟ್ಟು ಎಲ್ಲ ಬಂದು ಕೂತಿರಲ್ಲವ, ನಿಮಗೆ ಇನ್ನೊಮ್ಮೆ ನಮಸ್ಕಾರ ಹೇಳಿ ನಾನು ಮಾತು ಮುಗಿಸ್ತೀನಿ.